Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಇದೇ 25ನೇ ತಾರೀಕು ಬುಧವಾರ ಅತಿ ದೊಡ್ಡ ಅಮಾವಾಸ್ಯೆ, ತುಂಬ ಚೆನ್ನಾಗಿರುತ್ತೆ. ಬುಧವಾರದ ದಿನ ಬಂದಿರೋದ್ರಿಂದ ಈ ಒಂದು ಕಡ್ಡಿಯನ್ನು ನಿಮ್ಮ ಮನೆ ಹತ್ರ ತಗೊಂಡು ಬಂದು ಗೇಟ್ ಹತ್ರ ಆಗಿರಬಹುದು, ನಿಮ್ಮ ಮನೆಯ ಎಂಟ್ರೆನ್ಸ್ ಹತ್ರ ಆಗಿರಬಹುದು, ಇಟ್ಟಾಗ ನಿಮ್ಮ ಮನೆಗೆ ಮಹಾಲಕ್ಷ್ಮಿ ಸಿರಿ ಸಂಪತ್ತಿನ ಜೊತೆ ಬರ್ತಾಳೆ. ಅಷ್ಟು ಒಳ್ಳೆಯ ಪರಿಹಾರ ಅಂತ ಹೇಳ್ತಾ ಇದ್ದೀನಿ. ಅಮಾವಾಸ್ಯೆ ಪೌರ್ಣಮಿ ಅನ್ನೋದು ನಮಗೆ ಒಳ್ಳೆಯ ತಿಥಿ ವಾರಗಳಾಗಿರುತ್ತೆ. ಅದು ಬುಧವಾರದ ದಿನ ಬಂದಿದೆ. ಬೆಳಗ್ಗೆನೆ ನಾವು ಸ್ನಾನ ಹಾಗೂ ಮನೆಯನ್ನು ಶುಚಿ ಮಾಡಿ ಪೂಜೆಯನ್ನು ಮಾಡಬೇಕಾದ್ರೆ ಗಣಪತಿ ಜೊತೆ ಲಕ್ಷ್ಮೀ ದೇವಿಯನ್ನು ಪೂಜಿಸಬೇಕು. ಬುಧವಾರದ ದಿನ ಬಂದಿರೋದ್ರಿಂದ ಇಬ್ಬರನ್ನು ಕೂಡ ನಾವು ಆರಾಧನೆ ಮಾಡಬೇಕಾಗುತ್ತೆ. ಎಷ್ಟೋ ಜನಕ್ಕೆ ಅಮಾವಾಸ್ಯೆ ಅನ್ನೋದು ಸಾಧಾರಣವಾಗಿ ಆ ಪರಿಹಾರಗಳನ್ನು ಮಾಡಿಕೊಂಡ್ರೆ ವರ್ಕೌಟ್ ಆಗುತ್ತೋ ಇಲ್ವೋ ಗೊತ್ತಿಲ್ಲ ಅಂತ ಹೇಳ್ತಾರೆ. ನಮ್ಮ ಮನೆಯಲ್ಲಿರುವಂಥ ಸಮಸ್ಯೆಗಳನ್ನು ನಾವು ಹೋಗ್ಲಾಡಿಸೋದಕ್ಕೆ ಕೆಲವೊಂದು ತಿಥಿ ವಾರಗಳು ಸಹಾಯಕ್ಕೆ ಬರುತ್ತೆ. ಏಕೆಂದರೆ ಆ ಒಂದು ಪ್ರಕೃತಿಯಲ್ಲಿ ತುಂಬ ಅಗಾಧವಾದಂಥ ಶಕ್ತಿಗಳು ಹೊಂದಿರುತ್ತೆ. ಅದು ಪಾಸಿಟಿವ್ ಹಾಗೆ ನೆಗೆಟಿವ್ ಎರಡೂ ಇರುತ್ತೆ. ನಾವು ಯಾವುದನ್ನು ರಿಸೀವ್ ಮಾಡ್ಕೊಳ್ತೀವಿ, ಯಾವುದನ್ನು ಜಾಸ್ತಿ ಅಟ್ರ್ಯಾಕ್ಟ್ ಮಾಡ್ಕೊಳ್ತೀವಿ ನೋಡಿ, ಅದು ನಮಗೆ ತಪ್ಪದೇ ಸಿಗುತ್ತೆ ಅಂತ ಹೇಳಬಹುದು. ಬುಧವಾರ ಮರೆಯದೆ ನೀವು ಈ ಕಡ್ಡಿಯನ್ನು ತಂದಿಡಿ, ಏಕೆಂದರೆ ಅಷ್ಟು ಶಕ್ತಿದಾಯಕವಾಗಿರುತ್ತೆ. ಯಾರ ಮನೆಯಲ್ಲಿ ಜಾಸ್ತಿ ಕಣ್ಣು ದೃಷ್ಟಿಯಿಂದ ಕಷ್ಟಪಡ್ತಾ ಇರ್ತಾರೆ, ನೀವು ನರದೃಷ್ಟಿಗೆ ಯಾವುದೇ ಒಂದು ರೀತಿ ಎಫೆಕ್ಟ್ ಇರೋದಿಲ್ಲ, ಅದರಿಂದ ನಮಗೆ ಯಾವುದು ಏನೂ ಆಗೋದಿಲ್ಲ ಕೆಟ್ಟದ್ದು ಅಂತ ಮಾತ್ರ ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ. ಅದರಷ್ಟು ಕೆಟ್ಟದ್ದು ನಮಗೆ ಮತ್ತೊಂದಿಲ್ಲ ಅಂತ ಹೇಳ್ಬಹುದು. ಯಾಕಂದರೆ ಮನುಷ್ಯನ ಮನಸ್ಸಲ್ಲಿ ಆ ಆಲೋಚನೆಗಳು ಅನ್ನೋದು ಒಬ್ಬರ ಮೇಲೆ ಕೆಟ್ಟದಾಗಿ ಬಂದರೆ ಸಾಕು, ಅವರು ಯಾವುದೇ ಕಾರಣಕ್ಕೂ ಅಭಿವೃದ್ಧಿ ಆಗೋದಿಲ್ಲ. ತುಂಬ ಜನ ನಾವು ನೋಡ್ತಾ ಇರ್ತೀವಿ, ನಮ್ಮ ಬಗ್ಗೆ ಏನಾದರೂ ಕೆಟ್ಟದಾಗಿ ಹೇಳ್ಕೊಂಡು ಕಣ್ಣೀರು ಹಾಕ್ತಾ ಇದ್ದರೆ ಎಲ್ಲೋ ಕುತ್ಕೊಂಡು ಅವರು ನಮ್ಮನ್ನು ಸರಿಯಾಗಿ ನೋಡ್ತಾ ಇಲ್ಲ, ಮಾತಾಡ್ತಾ ಇಲ್ಲ ಅಂತಂದ್ಬಿಟ್ಟು ಅದು ತಪ್ಪದೇ ನಮಗೆ ತಟ್ಟುತ್ತೆ. ಅದು ಎಲ್ಲವೂ ಕೂಡ ತಟ್ಟದೆ ಇರೋದಕ್ಕೆ ಮನೆಯಲ್ಲಿ ದುಡ್ಡು ಕಾಸು ಅನ್ನೋದು ಯಾವಾಗಲೂ ಸದಾ ಕಾಲ ಪರ್ಸಲ್ಲಾಗಿರಬಹುದು, ಬ್ಯಾಗಲ್ಲಾಗಿರಬಹುದು ಅಥವಾ ಬೀರ್ವನಲ್ಲಾಗಿರಬಹುದು, ನಮ್ಮ ಅಕೌಂಟಲ್ಲಾಗಲಿ ಯಾವಾಗಲೂ ಇರಬೇಕು. ಆ ಥರ ಇದು ಸಹಾಯಕ್ಕೆ ಬರುತ್ತೆ, ಕೆಲಸ ಮಾಡುತ್ತೆ. ನೀವು ಇದು ಶಿವಸ್ವಾಮಿಗೆ ತುಂಬ ಇಷ್ಟವಾದಂಥ ಒಂದು ಗಿಡ. ಇದರಲ್ಲಿ ನಾವು ಉಮ್ಮತ್ತಿ ಗಿಡ ಅಂತ ಹೇಳ್ತೀವಿ. ಎರಡು ಥರ ಇರುತ್ತೆ, ಒಂದು ಬಿಳಿ, ಇನ್ನೊಂದು ನೋಡಿ ಈ ಕಲರಲ್ಲಿ ಇರುತ್ತೆ.
ಇದನ್ನು ನಿಮಗೆ ಯಾವುದು ಸಿಗುತ್ತೋ ಅದನ್ನೇ ತಗೊಂಡು ಬನ್ನಿ. ತಗೊಂಡು ಬರುವಾಗ ನೀವು ಒಂದು ಮಾಡಬೇಕು ಸ್ನೇಹಿತರೆ, ಅದು ಏನು ಅಂದರೆ ಒಂದು ಚೆಂಬಲ್ಲಿ ನೀರು ತಗೊಂಡೋಗಿದ್ದೆ, ಆ ಗಿಡಕ್ಕೆ ಹಾಕಿಬಿಟ್ಟು ಕೇಳ್ಕೊಳ್ಬೇಕು, ಪರಿಹಾರಕ್ಕಾಗಿ ತಗೊಂಡೋಗ್ತಾ ಇದ್ದೀವಿ, ಈ ರೀತಿ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸುವಂತ. ಯಾಕಂದರೆ ಶಿವಸ್ವಾಮಿಯ ಅನುಗ್ರಹ ಅನ್ನೋದು ನಮಗೆ ಆವಾಗ ಸಿಕ್ಕೇ ಸಿಗುತ್ತೆ. ಯಾಕಂದರೆ ಈ ಗಿಡದ ಪ್ರಭಾವ ಅಷ್ಟಿರುತ್ತೆ. ಇದನ್ನು ನೀವು ಮೊದಲೇ ತಗೊಂಡು ಬಂದು ಇಟ್ಕೊಂಡಿದ್ರು ಕೂಡ ಒಳ್ಳೆಯದೇ. ಅಮಾವಾಸ್ಯೆಗೆ ಹಿಂದಿನ ದಿನ ತಗೊಂಡು ಬಂದರೂ ಕೂಡ ಒಳ್ಳೆಯದೇ. ಇಲ್ಲ ಅಂದರೆ ನೀವು ಮೊದಲೇ ನೋಡಿ ಇಟ್ಕೊಂಡಿದ್ರೆ ಕೂಡ ತಗೊಂಡು ಬರಬಹುದು. ಇದಕ್ಕೆ ಸಮಯ ಇಲ್ಲ, ತುಂಬ ಶಕ್ತಿ ಇರುವಂಥದ್ದು. ಹಳ್ಳಿಗಳಲ್ಲೆಲ್ಲ ಸದಾ ಕಾಲ ನಮಗೆ ಇದು ಸಿಗುತ್ತೆ. ಇದರಿಂದ ಕಾಯಿ ಬರುತ್ತಲ್ವ, ಅದನ್ನು ಯಾರು 5 ಸೋಮವಾರಗಳು ದೀಪ ಹಚ್ತಾರೋ ಅವರ ಸಮಸ್ಯೆಗಳು ದುಡ್ಡು ಕಾಸಿನದ್ದಾಗಿರಬಹುದು, ಗಂಡ ಹೆಂಡತಿಯ ಸಂಬಂಧ ಆಗಿರಬಹುದು, ಮನೆಯಲ್ಲಿ ಬೇರೆ ರೀತಿಯ ಕಷ್ಟದ ಪರಿಸ್ಥಿತಿ ಇರಬಹುದು. ಈ ಪರಿಸ್ಥಿತಿಯಿಂದ ನಮ್ಮನ್ನು ಸ್ವಲ್ಪ ಸುಧಾರಣೆ ಮಾಡಮ್ಮ ತಾಯಿ ಅಂತ ನೀವು ಕೇಳಿಕೊಂಡು ಈ ದೀಪಾರಾಧನೆ ಮಾಡಬಹುದು. ಅಷ್ಟು ಶಕ್ತಿ ಇರುವಂಥದ್ದು. ನಿಮ್ಮ ಗೇಟ್ ಹತ್ರ ಆಗಿರಬಹುದು, ಇಲ್ಲಾಂದರೆ ಮನೆಯ ಬಾಗಿಲ ಹತ್ರ ಆಗಿರಬಹುದು. ನಾವು ತೋರಣ ಕಟ್ತೀವಲ್ವ, ಆ ಜಾಗದಲ್ಲಿ ಕಟ್ಟಿದಾಗ ನಮ್ಮ ಮನೆ ಒಳಗಡೆ ಕೆಟ್ಟ ದೃಷ್ಟಿಗಳು ಬರೋದಿಲ್ಲ. ಏಕೆಂದರೆ ಯಾವ ಥರ ಬರುತ್ತೆ ಅಂತ ಸುಮಾರು ಜನ ಕನಸಬಹುದು. ನಮ್ಮ ಮನೆಗೆ ಆಗದೇ ಇರುವಂಥವ್ರು ಬರ್ತಾರೆ ನೋಡ್ಕೊಳ್ಳಿ, ಅವ್ರ ಜೊತೆ ನೆಗೆಟಿವ್ ಅನ್ನೋದು ಬರುತ್ತೆ. ಬಂದು ಸುಮ್ಮನೆ ಒಂದಷ್ಟೊತ್ತು ಕೂತ್ಕೊಂಡು ನಮ್ಮ ಮನೆಯಲ್ಲಿ ಸಮಯವನ್ನು ವ್ಯರ್ಥ ಮಾಡಿಕೊಂಡು ಮಾತುಗಳನ್ನ ಹೇಳಿಕೊಂಡು ಇದು ಅದು ಅಂತ ಹೇಳ್ತಾ ಇರ್ತಾರೆ. ಸುತ್ತಮುತ್ತ ನೋಡ್ತಾ ಇರ್ತಾರೆ, ಏನೆಲ್ಲ ಇದೆ ಇವ್ರ ಮನೆಯಲ್ಲಿ ಅಂತಂದ್ಬಿಟ್ಟು. ಆ ಥರ ಅವ್ರುಗಳಿಗೆ ಆ ಮನೆ ಒಳಗಡೆ ಬಂದ ಮೇಲೆ ಲೆಕ್ಕಾಚಾರಗಳು ಆಗ್ತಾ ಇರ್ತಾರೆ. ನಮಗಿಂತ ಚೆನ್ನಾಗಿದ್ದಾರೆ ಇವರು, ನಾಶ ಆಗಿಬಿಡ್ಬೇಕು, ಈ ಥರ ಆ ಥರ ಅಂತಂದ್ಬಿಟ್ಟು. ಆವಾಗ ನಮ್ಮ ಮಕ್ಕಳಾಗಿರಬಹುದು, ನಾವು ಆಗಿರಬಹುದು, ಏಳಿಗೆ ಆಗೋದಿಲ್ಲ ಸ್ನೇಹಿತರೆ. ಒಂದೊಂದು ರೂಪಾಯಿಗೂ ಕೂಡ ತುಂಬ ಕಷ್ಟಪಡ್ತೀವಿ. ಅದಕ್ಕೆ ಸಿಂಪಲ್ಲಾಗಿ ನೀವು ಇದಕ್ಕೆ ಯಾವುದೇ ಒಂದು ರೂಪಾಯಿ ಖರ್ಚಿಲ್ಲ, ಹಾಗೆ ನಾವು ಸಮಯವನ್ನು ಕೂಡ ಇಲ್ಲಿ ವ್ಯರ್ಥ ಮಾಡೋದಿಲ್ಲ. ಸೀದಾ ಹೋಗಿದ್ದೆ ಸಂಕಲ್ಪ ಮಾಡಿಕೊಂಡು ಪರಿಹಾರಕ್ಕಾಗಿ ತಗೊಳ್ತಾ ಇದ್ದೀವಿ ಅಂತಂದ್ಬಿಟ್ಟಿದ್ದೆ. ತುಂಬ ಜನಕ್ಕೆ ತೋರಣ ಕಟ್ಟೋ ಜಾಗದಲ್ಲಿ ನಮಗೆ ಇಡೋದಕ್ಕಾಗೋದಿಲ್ಲ, ಒಂಥರ ಕಂಫರ್ಟಬಲ್ ಇರೋದಿಲ್ಲ ಅಂತ ಹೇಳ್ತಾರೆ. ಅಂಥವ್ರು ಮಾತ್ರ ನಿಮ್ಗೇನಾದರೂ ಗೇಟ್ ಇದ್ದರೆ, ಮೇಯ್ನು ಗೇಟ್ ಇದ್ದಾಗ ಆ ಗೇಟ್ ಹತ್ರ ನೀವು ಇದನ್ನು ಎಲೆಗಳ ಸಮೇತ ಕೂಡ ಒಂದು ಕಡೆ ನೀವು ಕಿತ್ಕೊಂಡು ಬರಬಹುದು. ಆ ತಗೊಳ್ಳುವಾಗ ಸಂಕಲ್ಪ ಮಾಡಿಕೊಂಡು ಕೇಳ್ಕೊಳ್ಳಿ, ನಮಗಿರುವ ಸಮಸ್ಯೆಗಳನ್ನು, ದುಡ್ಡು ಕಾಸಿನ ಒಂದು ಪರಿಸ್ಥಿತಿ ತುಂಬ ಕೆಟ್ಟದಾಗಿದೆ, ಸ್ವಲ್ಪ ಸುಧಾರಣೆ ಆಗಬೇಕು, ನಾವುಗಳು ಸಾಲ ತಗೊಂಡಿದ್ದೀವಿ ತೀರಿಸ್ಬೇಕು, ನಮ್ಮ ಮನೆಯಲ್ಲಿ ಮಕ್ಕಳಿಗೆ ಒಂದು ಒಳ್ಳೆಯ ಅಭಿವೃದ್ಧಿ ಆಗಬೇಕು, ಅವರು ಭವಿಷ್ಯ ತುಂಬ ಚೆನ್ನಾಗಿರಬೇಕು ಅಂತಂದ್ಬಿಟ್ಟು ಕೇಳಿಕೊಂಡು ಈ ಪರಿಹಾರವನ್ನು ನೀವು ಏನೂ ಇಲ್ಲ, ಅಲ್ಲಿ ನೀವು ಕೇಳ್ಕೊಂಡಿದ್ದೆ ಕಡ್ಡಿಯನ್ನು ತಗೊಂಡು ಬರ್ತೀರಾ. ಸೀದಾ ತಗೊಂಡು ಬಂದುಬಿಟ್ಟಿದೆ ಒಂದು ರೆಂಬೆ ಥರ ಕಿತ್ಕೊಂಡು ಬನ್ನಿ ಸಾಕು, ಜಾಸ್ತಿ ತಗೊಂಡು ಬರೋದಕ್ಕೇನು ಹೋಗಬೇಡಿ. ತಗೊಂಡು ಬಂದು ಬಲಗಡೆ ಎಡಗಡೆ ಯಾವ ಕಡೆ ಇಡಬೇಕು, ಮೇಲೆ ಇಡಬೇಕಾ, ಇದು ಎಲ್ಲವೂ ನಿಮಗೇನು ಡೌಟ್ ಬರೋದೇ ಬೇಡ. ಯಾವ ಕಡೆ ಕಂಫರ್ಟಬಲ್ ಇರುತ್ತೆ, ಯಾವ ಕಡೆ ಇಟ್ಟರೆ ಚೆನ್ನಾಗಿರುತ್ತೆ, ಬೀಳೋದಿಲ್ಲ, ಅದು ಇದು ನೋಡಿಕೊಂಡಿದೆ ನೀವು ಇಡಬಹುದು. ಅಥವಾ ನಿಮ್ಮ ಕಾಂಪೌಂಡ್ ಹತ್ರ ಆದರೆ ನೀವು ಒಂದು ಕಟ್ಟಡ ಮೇಲೆ ಇಟ್ಬಿಟ್ಟು ಕೂಡ ಅದ್ರ ಮೇಲೆ ಏನಾದರೂ ತೂಕವಾಗಿ ಇರುವಂಥದ್ದನ್ನು ಇಡಬಹುದು, ಅಂದರೆ ಕೆಳಗಡೆ ಬೀಳಬಾರ್ದು ಅನ್ನೋ ಥರ. ಇದನ್ನು ಮಾಡಿಕೊಂಡು ನಿಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ಳಿ. ನೋಡಿ, ನಿಮ್ಮ ಮನೆ ಒಳಗಡೆ ಇರುವಂಥ ಕೆಟ್ಟ ಶಕ್ತಿ ಯಾವುದೇ ಇರಬಹುದು, ಅಥವಾ ನಿಮ್ಮ ಮನೆ ಒಳಗಡೆ ಬರಬೇಕು ಅಂತ ಇರುವಂಥ ಕೆಟ್ಟ ಶಕ್ತಿಗಳು ಕೂಡ ಅಲ್ಲೇ ನಾಶ ಆಗಿಬಿಡುತ್ತೆ. ಒಳ್ಳೆ ದಿನಗಳು ನಿಮಗೆ ಬರೋದಕ್ಕೆ ಪ್ರಾರಂಭ ಆಗುತ್ತೆ. ನೀವು ಕೇಳ್ಕೊಂಡಿರುವ ಕೋರಿಕೆಗಳು ತಪ್ಪದೇ ನಿಮಗೆ ನೆರವೇರುತ್ತೆ. ಶಿವಾನುಗ್ರಹದಿಂದ ಬಯಸಿದಂಥ ಜೀವನ ಚೆನ್ನಾಗಿರುತ್ತೆ, ನಿಮ್ಮ ಸಂಸಾರ ಚೆನ್ನಾಗಿರುತ್ತೆ. ತುಂಬ ಚೆನ್ನಾಗಿ ಗಂಡ ಹೆಂಡ್ತಿ ಅನ್ನೋರು ಅನ್ಯೋನ್ಯವಾಗಿರ್ತಾರೆ. ಯಾಕಂದರೆ ಒಂದು ಸಂಸಾರ ಅಂದರೆ ಗಂಡ ಹೆಂಡ್ತಿ ಮಕ್ಕಳು ಅನ್ನೋದು ಅಲ್ಲಿ ಸುಂದರವಾದ ಕುಟುಂಬ ಅನ್ಸ್ಕೊಳ್ಳುತ್ತೆ. ಒಬ್ಬೊಬ್ಬರು ಒಂದೊಂದು ಕಡೆ ಇದ್ದರೆ ಅದು ಅನ್ಸ್ಕೊಳ್ಳೋದಕ್ಕೆ ಹೋಗೋದಿಲ್ಲ, ಕಷ್ಟ ಜಾಸ್ತಿ ಇರುತ್ತೆ. ಎಲ್ಲರೂ ಚೆನ್ನಾಗಿರಬೇಕು ಅಂತ ಬಯಸ್ತಾ ಇದ್ದರೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಯಾಕಂದರೆ ಶಿವಸ್ವಾಮಿಗೆ ಇದು ತುಂಬ ಪ್ರೀತಿಕರವಾಗಿರುವಂಥ ಗಿಡ. ಇದನ್ನು ನಾವು ಇಟ್ಟಾಗ ಯಾವ ರೀತಿಯ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿದರೂ ಕೂಡ ನಿಮ್ಮ ಮೇಲೆ, ನಿಮ್ಮ ಮನೆಯ ಮೇಲೆ ಅದರ ಪ್ರಭಾವ ವರ್ಕೇ ಆಗೋದಿಲ್ಲ ಸ್ನೇಹಿತರೆ. ಅವರು ಎಷ್ಟೇ ಕೆಟ್ಟದಾಗಿ ಮಾಡಿದರೂ ಕೂಡ ನಿಮಗೆ ಈ ಗಿಡದ ಕಡ್ಡಿ ನಿಮ್ಮ ಮನೆ ಹತ್ರ ಇದ್ದರೆ ಯಾವುದೂ ಆಗೋದಿಲ್ಲ. ಇನ್ನು ಸ್ವಲ್ಪ ದಿನ ಆದಮೇಲೆ ಒಣಗಿಬಿಡುತ್ತೆ. ಅದನ್ನು ತಗೊಂಡು ನೀವೆಲ್ಲಾದರೂ ಹಾಕ್ಬಿಡಬಹುದು. ಇಷ್ಟೇ ಸುಲಭವಾಗಿ ಮಾಡಿಕೊಳ್ಳಿ.